I P L season ಹದಿನೆಂಟರಲ್ಲಿ ಹಾಲಿ ಚಾಂಪಿಯನ್ ಕೆಕೆಆರ್ ವಿರುದ್ಧ ಮೊದಲ ಪಂದ್ಯದಲ್ಲಿ RCB ಗೆದ್ದು ಬೀಗಿದೆ. ನೂರ ಎಪ್ಪತ್ತ ಐದು ರನ್ಗಳ ಟಾರ್ಗೆಟ್ ಅನ್ನು ಕೇವಲ ಹದಿನಾರು ಓವರ್ಗಳಲ್ಲಿ ಗುರಿ ಮುಟ್ಟುವ ಮೂಲಕ ಟೂರ್ನಿಯಲ್ಲಿ RCB ಶುಭಾರಂಭ ಮಾಡಿದೆ. ಇನ್ನು ಈ ಗೆಲುವು RCB ಯ ಎಲ್ಲ ಆಟಗಾರರು ಪ್ರಮುಖ ಕಾರಣಕರ್ತರಾಗಿದ್ದು, ಇದರ ಜೊತೆಯಲ್ಲಿ ಬ್ಯಾಟಿಂಗ್ನಲ್ಲಿ ಓಪನರ್ ಆಗಿ ಬಂದ ಅಬ್ಬರಿಸಿದ ಬ್ಯಾಟಿಂಗ್ ಪ್ರದರ್ಶನ ನೀಡಿದ Phil Salt ಕೂಡ ಈ ಗೆಲುವಿಗೆ ಪ್ರಮುಖ ರೂವಾರಿ. ಅಬ್ಬರದ ಬ್ಯಾಟಿಂಗ್ ನಡೆಸುವ ಮೂಲಕ RCB ಗೆಲುವು ತಂದುಕೊಟ್ಟಿದ್ದು, ಕೇವಲ ಮೂವತ್ತ ಒಂದು ಬಾಲ್ಗಳಲ್ಲಿ ಎರಡು ಸಿಕ್ಸರ್, ಒಂಬತ್ತು ಬೌಂಡರಿಗಳ ನೆರವಿನಿಂದ ಐವತ್ತ ಆರು ರನ್ಗಳನ್ನು ಸಿಡಿಸುವ ಮೂಲಕ RCB ಗೆ ಭದ್ರ ಬುನಾದಿ ಹಾಕಿಕೊಟ್ರು. ಇನ್ನು ಮ್ಯಾಚ್ ಮುಗಿದ ಬಳಿಕ ಮಾತನಾಡಿದ Phil Salt, ನನಗೆ ಕೆಕೆಆರ್ ಆಟಗಾರರ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು, ಅವರು ಏನು ಮಾಡಬಲ್ಲರು ಅನ್ನೋದು ಸಹ ನನಗೆ ಗೊತ್ತಿತ್ತು, ಹೀಗಾಗಿ ನಾನು ಆಕ್ರಮಣಕಾರಿ ಆಟವನ್ನು ಆಡಿದೆ ಅಂತ ಹೇಳಿದ್ದು. ಇನ್ನು ನೀವು ಕಳೆದ ಬಾರಿ ಕೆಕೆಆರ್ ತಂಡದಲ್ಲಿ ಇದ್ರಿ ಅನ್ನೋ ಮಾತಿಗೆ, ಕಳೆದ ಬಾರಿ ನಾನು ಕೆಕೆಆರ್ ತಂಡದಲ್ಲಿ ಇದ್ದರೂ ಈ ಲೀಗ್ನಲ್ಲಿ ಯಾವುದೇ ಸ್ನೇಹಿತರಿಲ್ಲ, ಇಲ್ಲಿ ಅದೆಲ್ಲ ಲೆಕ್ಕಕ್ಕೆ ಬರುವುದಿಲ್ಲ ಅನ್ನೋ ಮೂಲಕ ಸಾಲ್ಟ್ ಕೆಕೆಆರ್ಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಉತ್ತಮ ಪ್ರದರ್ಶನ ತೋರಿದ್ರು ಕೆಕೆಆರ್ ಕೈಬಿಟ್ಟಿದ್ದಕ್ಕೆ ಇದೀಗ ತಿರುಗೇಟು ನೀಡಿದ್ರು. ಇನ್ನು RCB ಗೆಲುವಿಗೆ ಮತ್ತೊಬ್ಬ ಪ್ರಮುಖ ಕಾರಣಕರ್ತನೆಂದರೆ ಅದು ಕೃನಾಲ್ ಪಾಂಡ್ಯ. ಮೊದಲ ಪಂದ್ಯದಲ್ಲಿಯೇ ಮ್ಯಾನ್ ಆಫ್ the match ಪಡೆದ ಕೃನಾಲ್ ನಾಲ್ಕು ಓವರ್ನಲ್ಲಿ ಇಪ್ಪತ್ತ ಒಂಬತ್ತು ರನ್ ನೀಡಿ ಮೂರು ವಿಕೆಟ್ ಪಡೆದು RCB ಗೆಲುವಿಗೆ ಪ್ರಮುಖ ಪಾತ್ರ ವಹಿಸಿದ್ರು. ಮ್ಯಾಚ್ ಮುಗಿದ ಬಳಿಕ ಮಾತನಾಡಿದ ಕೃನಾಲ್ ಪಾಂಡ್ಯ, ನಾನು RCB ಸೇರಿದ ಮೇಲೆ ಗೊತ್ತಾಯ್ತು RCB ಫ್ಯಾನ್ಸ್ಗಳು ಎಷ್ಟು ಕ್ರೇಜಿ ಎಂದು. RCB ಒಂದು ಅದ್ಭುತ ಫ್ಯಾನ್ ಬೇಸ್ ಹೊಂದಿರುವ ತಂಡ. ನಾನು ದೇಸಿ ಟೂರ್ನಿಯನ್ನು ಆಡುವಾಗಲೂ R C B R C B ಅಂತ ಕೂಗ್ತಿದ್ರು. ಇವತ್ತು ನಾನು ಈ ರೀತಿಯ ಪ್ರದರ್ಶನ ನೀಡೋದಕ್ಕೆ ಫ್ಯಾನ್ಸ್ಗಳು ಕೂಡ ಪ್ರಮುಖ ಕಾರಣ ಅನ್ನೋ ಮಾತನ್ನ ಹೇಳುವ ಮೂಲಕ RCB ಫ್ಯಾನ್ಸ್ಗಳ ಬಗ್ಗೆ ಕೃನಾಲ್ ಪಾಂಡ್ಯ ಮಾತನಾಡಿದ್ದಾರೆ. ಒಟ್ಟಿನಲ್ಲಿ ಮೊದಲ ಪಂದ್ಯದ ಗೆಲುವು ಎಲ್ಲರಿಗೂ ಇನ್ನಷ್ಟು ಹುರುಪು ತಂದಿದ್ದು, ಉಳಿದ ಪಂದ್ಯಗಳಲ್ಲೂ ಇದೇ ರೀತಿ ಉತ್ತಮ ಪ್ರದರ್ಶನ ತೋರಲಿ ಅಂತ ಆಶಿಸೋಣ.